ಇನ್ನು ಉಪನ್ಯಾಸಕಿಯರಿಗೆ ಅಶ್ಲೀಲ ಸಂದೇಶವನ್ನ ಕಳಿಸ್ತಾ ಇದ್ದವನನ್ನ ಈಗ ಬಂಧಿಸಲಾಗಿದೆ. ಬೆಂಗಳೂರಿನ ಮಲ್ಲೇಶ್ವರಂ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ ಮಹೇಂದ್ರ ಬಂಧಿತ ಆರೋಪಿ. ಮಲ್ಲೇಶ್ವರಂ ಠಾಣಾ ವ್ಯಾಪ್ತಿಯ ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ ಈತ ನಾಲ್ವರು ಉಪನ್ಯಾಸಕಿಯರಿಗೆ ಸಂದೇಶವನ್ನ ಕಳಿಸ್ತಾ ಇದ್ದ Mahendra I love you, I miss you, free ಇದ್ರೆ ಸಿಗ್ತೀರಾ ಇತ್ಯಾದಿ ಇತ್ಯಾದಿ ಮೆಸೇಜ್ಗಳನ್ನ ಈತ ಉಪನ್ಯಾಸಕಿಯರಿಗೆ ಕಳಿಸ್ತಾ ಇದ್ದ. ಕಾಲೇಜು ವಿದ್ಯಾರ್ಥಿಯ ಮೊಬೈಲ್ ಅನ್ನ ಪಡೆದು ಸಂದೇಶವನ್ನ ಕಳಿಸ್ತಾ ಇದ್ದ. ವಾಟ್ಸಪ್ ಮೂಲಕ ಅಶ್ಲೀಲ ಫೋಟೋಗಳನ್ನ ಕೂಡ ಕಳಿಸಿದ ಆರೋಪಿ ಮಹೇಂದ್ರ. ಜನವರಿ 13ನೇ ತಾರೀಕು ಈ ಬಗ್ಗೆ ಉಪನ್ಯಾಸಕಿಯರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ರು. ಈ ರೀತಿಯಾಗಿ ಅನ್ನೋನ್ ನಂಬರ್ನಿಂದ, ಅಪರಿಚಿತ ನಂಬರ್ನಿಂದ ಅಶ್ಲೀಲ ಮೆಸೇಜ್ಗಳು ಬರ್ತಾ ಇವೆ ಅನ್ನೋ ಬಗ್ಗೆ ಉಪನ್ಯಾಸಕಿಯರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ರು. ದೂರಿನ ಮೇರೆಗೆ ವಿಚಾರಣೆ ಮಾಡಿದಂತಹ ಪೊಲೀಸರು ವಿದ್ಯಾರ್ಥಿಯನ್ನ ಕರೆದು ಈ ಬಗ್ಗೆ ತನಿಖೆಯನ್ನ ನಡೆಸಿದ್ರು. ಆ ಸಂದರ್ಭದಲ್ಲಿ ಸೆಕ್ಯೂರಿಟಿ ಗಾರ್ಡ್ ತನ್ನ ಮೊಬೈಲ್ ಅನ್ನ ಪಡಿತಾ ಇದ್ದ ಆಗಾಗ ಅನ್ನೋ ಬಗ್ಗೆ ವಿದ್ಯಾರ್ಥಿ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಿದ್ದಾನೆ. ಇಂಟರ್ನೆಟ್ ಯೂಸ್ ಮಾಡ್ಕೊಳ್ಳಿಕ್ಕೆ ಮೊಬೈಲ್ ಬೇಕು ಅಂತ ಸೆಕ್ಯೂರಿಟಿ ಗಾರ್ಡ್ ಕೇಳ್ತಾ ಇದ್ದ, ನಾನು ಕೊಡ್ತಾ ಇದ್ದೆ ಅಂತ ವಿದ್ಯಾರ್ಥಿ ಹೇಳಿದ್ದಾನೆ. ಬಳಿಕ ಏನು ಮಲ್ಲೇಶ್ವರಂ ಠಾಣಾ ಪೊಲೀಸರು ಈ ಬಗ್ಗೆ ಮತ್ತಷ್ಟು ತನಿಖೆಯನ್ನ ನಡೆಸಿದಾಗ ಆರೋಪಿ ಇಲ್ಲಿ ಮಹೇಂದ್ರ ಅನ್ನುವಂಥದ್ದು ಗೊತ್ತಾಗಿದೆ. ವಿದ್ಯಾರ್ಥಿಯ ಮೊಬೈಲ್ ಅನ್ನ ಪಡಿತಾ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಮಹೇಂದ್ರ ಆ ಫೋನ್ನಿಂದ ಅಶ್ಲೀಲ ಮೆಸೇಜ್ಗಳನ್ನ ಹಾಗೂ ಫೋಟೋಗಳನ್ನ ಉಪನ್ಯಾಸಕಿಯರಿಗೆ, ಕಾಲೇಜಿನಲ್ಲಿ ಟೀಚ್ ಮಾಡ್ತಾ ಇದ್ದಂತಹ ಉಪನ್ಯಾಸಕಿಯರಿಗೆ ಕಳಿಸ್ತಾ ಇದ್ದ ಅನ್ನುವಂಥದ್ದು ಈಗ ಬೆಳಕಿಗೆ ಬಂದಿರುವಂತಹ ಮಾಹಿತಿ. ಹೀಗಾಗಿ ಈಗ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದಂತಹ ಮಹೇಂದ್ರನನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಲ್ಲೇಶ್ವರಂ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಆಗಿರುವಂತಹ ಘಟನೆ, ಕಾಲೇಜಿನ ಉಪನ್ಯಾಸಕಿಯರಿಗೆ ಕೆಲಸ ಮಾಡ್ತಾ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಅಶ್ಲೀಲ ಸಂದೇಶಗಳನ್ನ ಹಾಗೂ ಫೋಟೋಗಳನ್ನ ರವಾನೆ ಮಾಡ್ತಾ ಇದ್ದ. ಈ ಬಗ್ಗೆ ಆ ಉಪನ್ಯಾಸಕಿಯರು ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಟ್ಟಿದ್ರು. ಪೊಲೀಸರು ತನಿಖೆ ನಡೆಸಿದಾಗ ಆ ಮೊಬೈಲ್ ನಂಬರ್ ಒಬ್ಬ ವಿದ್ಯಾರ್ಥಿಯದ್ದು ಅಂತ ಗೊತ್ತಾಗಿದೆ. ವಿದ್ಯಾರ್ಥಿಯನ್ನ ವಿಚಾರಣೆಗೆ ಒಳಪಡಿಸಿದಾಗ ವಿದ್ಯಾರ್ಥಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು, ನನ್ನ ಫೋನ್ ಅನ್ನ ಸೆಕ್ಯೂರಿಟಿ ಗಾರ್ಡ್ ಆಗಾಗ ಪಡಿತಾ ಇದ್ದ, ಮಹೇಂದ್ರ ಸೆಕ್ಯೂರಿಟಿ ಗಾರ್ಡ್ ಆತನ ಹೆಸರು, ಆತ ಪಡಿತಾ ಇದ್ದ, ಆತ ಬಹುಶಃ ಕಳಿಸಿರ್ಬೇಕು, ಇಂಟರ್ನೆಟ್ ಯೂಸ್ ಮಾಡ್ಲಿಕ್ಕೆ ಬೇಕು ಅಂತ ಕೇಳಿ ಪಡೆದುಕೊಂಡು ಆತ ಈ ಕೃತ್ಯವನ್ನ ಮಾಡಿರ್ಬೇಕು ಅಂತ ವಿದ್ಯಾರ್ಥಿ ಪೊಲೀಸರಿಗೆ ಹೇಳಿದ್ದಾನೆ. ಬಳಿಕ ಪೊಲೀಸರು ಈಗ ಆ ಮಹೇಂದ್ರನನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆಗೆ ಒಳಪಡಿಸಿದಾಗ ನಿಜ ಏನು ಅಂತ ಗೊತ್ತಾಗಿದೆ. ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದಂತ ಮಹೇಂದ್ರನೇ ಈ ಕೃತ್ಯವನ್ನ ಮಾಡ್ತಾ ಇದ್ದ ಅಂತ ಈಗ ಹೇಳಲಾಗ್ತಾ ಇದೆ. ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತಷ್ಟು ತನಿಖೆಯನ್ನ ಮುಂದುವರೆಸಿದ್ದಾರೆ.